ಎಲ್ರಿಗೂ ನಮಸ್ಕಾರ. ಇವತ್ತೇನು ನನ್ನ ಗುರು ಹಿರಿಯರು, ಹಿತೈಷಿಗಳು, ಸ್ನೇಹಿತರು ಎಲ್ಲರೂ ಕೂಡ ನನಗೆ ಹುಟ್ಟುಹಬ್ಬ ಶುಭಾಶಯ ರಾತ್ರಿ ಹನ್ನೆರಡು ಗಂಟೆ ಇಲ್ಲಿವರೆಗೂ ಕೂಡ ಫೋನ್ ಮುಖಾಂತರ, ಕರೆ ಮುಖಾಂತರ ಹಲವಾರು ಜನ ಎಲ್ಲರೂ ಕೂಡ ಶುಭಾಶಯ ಕೋರಿದಿರಿ. ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತೆಲ್ಲ ಮಹದೇಶ್ವರ ನಾನು ಕೂಡ ಪ್ರಾರ್ಥನೆ ಮಾಡಿದ್ದೀನಿ. ನಿಮ್ಮೆಲ್ಲರ ಆರೈಕೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲರ ಸಹಕಾರ ನಾನು ಇದೇ ಮುಂದೆ ಕೋರ್ತಾ ಇಡೀ ನಮ್ಮ ತಾಲೂಕಿನ ಜನತೆ ಒಳ್ಳೇದಾಗ್ಲಿ, ನನ್ನ ಹಿತೈಷಿಗಳು ಒಳ್ಳೇದಾಗ್ಲಿ, ಎಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಆ ಎಲ್ಲರ ಆಶೀರ್ವಾದನೂ ಕೂಡ, ಎಲ್ಲರ ಸಹಕಾರನೂ ಕೂಡ ನನಗೆ ಇರ್ಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಬೇಕಾದ್ರೆ ಒಂದು ಮಾತನ್ನು ಕೇಳಿದೆ, ಆ ಮಹದೇಶ್ವರ ಆಶೀರ್ವಾದದಿಂದ ಎಲ್ಲರ ಸಮಸ್ಯೆಯನ್ನು ಹೋಗ್ಲಾಡಿಸಿ ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡೋದು ಅವಕಾಶ ಕಲ್ಪಿಸ್ಕೊಡ್ಲಿ ಅಂತೇಳಿ ಕೇಳ್ಕೊಂಡಿದ್ದೀನಿ. ಒಬ್ಬ ಸಾಮಾನ್ಯ ಮನುಷ್ಯನ, ಸಾಮಾನ್ಯ ಯುವಕನ ನಿನ್ನೆಯಿಂದನೂ ಕೂಡ ರಾತ್ರಿ ಹನ್ನೆರಡು ಗಂಟೆಯಿಂದ ಇಲ್ಲಿವರೆಗೂ ಕೂಡ ಸುಮಾರು ಜನ, ಸಾವಿರಾರು ಜನ ಕಾಲ್ ಕಾಲ್ ಮುಖಾಂತರ, ವಾಟ್ಸಾಪ್ ಮುಖಾಂತರ, ಫೇಸ್ಬುಕ್ ಮುಖಾಂತರ ಎಲ್ಲರೂ ಕೂಡ ನಾನು ಶುಭ ಕೋರಿದ್ದೀನಿ. ಆ ಭಗವಂತ ನನಗೇನಾದ್ರು ಕೂಡ ಶಕ್ತಿ ಆರೋಗ್ಯ ಕೊಡದಿದ್ರೆ ಅವರೆಲ್ಲರಿಗೂ ಕೊಡ್ಲಿ ಅಂತೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ನನ್ನ ಬರ್ತಡೇ ಸುಮಾರು ಹದಿನೈದು ವರ್ಷಗಳ ಹಿಂದೆ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯಲ್ಲಿ ನಾನು ಮದುವೆ ಆಗಿದ್ದು ಕೂಡ ಇಲ್ಲೇ, ನಾನು ನನ್ನ ಹೆಂಡತಿ ಇಬ್ಬರೇ ಬಂದು ಇಲ್ಲಿ ಮದುವೆ ಆಗಿರ್ತಕ್ಕಂಥ ದಿನಗಳಿತ್ತು. ಹದಿನೈದು ವರ್ಷನೂ ಕೂಡ ಮಹದೇಶ್ವರನ ಭಕ್ತನಾಗಿ ನಾನು ಜೀವನ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷನೂ ಕೂಡ ಇಲ್ಲಿ ಬರಬೇಕು, ಆ ಭಗವಂತನ ಆಶೀರ್ವಾದ ಪಡಿಬೇಕು ಅಂತ ಹೇಳಿ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಈ ವರ್ಷ ಒಂದು ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಬಂದಿರ್ತಕ್ಕ ಕಂಟಕನ ಹೋಗಲಾಡ್ಸೋಕ್ಕೋಸ್ಕರ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಏನು ನಮ್ಮ ತಾಲೂಕಿಗೆ ವೃಷಭಾವತಿ ನೀರನ್ನು ತಂದ್ಬಿಡ್ಬೇಕು, ಆ ಕೊಳಚೆ ನೀರನ್ನು ತಂದ್ಬಿಡ್ಬೇಕು ಅಂತೇಳಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಗಳನ್ನ ವಿಘ್ನ ಆಗ್ಲಿ, ಒಳ್ಳೆ ನೀರು ಬರತಕ್ಕಂಥ ಕಾಲಾವಕಾಶ ಕಲ್ಪಿಸ್ಕೊಡ್ಲಿ, ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಮುಂದಿನ ವರ್ಷ ನೀನ್ ಸನ್ನಿಧಿ ಬರೋಗಡೆ ಅದು ಕಾನೂನು ಪ್ರಕಾರ ಆದ್ರೂ ಸರಿನೇ, ಹೋರಾಟ ಆದ್ರೂ ಸರಿನೇ, ಏನಾದ್ರೂ ಕೂಡ ಆಗಿ ಆ ವೃಷಭಾವತಿ ಕೊಳಚೆ ನೀರು ನಮ್ಮ ತಾಲೂಕಿಗೆ ಬರ್ದಂಗಿರ್ಲಿ ಅಂತೇಳಿ ಆ ಭಗವಂತನ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದೀನಿ. ನಾವೆಲ್ಲರೂ ಕೂಡ ಹೋಗಿ ಆ ದೇವರಲ್ಲಿ ಅಡಬಿಟ್ಟಿದೀವಿ. ನಾವು ಅದಕ್ಕೆ ಹೋರಾಟ ಮಾಡೋಂಥ ಶಕ್ತಿ ಕೊಡು, ಅದಕ್ಕೆ ಯಾರ್ಯಾರು ಹೋರಾಟ ಮಾಡ್ತಿದೀವಿ ಅವರೆಲ್ಲರೂ ಕೂಡ ಬಲ ಕೊಡಿ, ಆ ಸಂಕಷ್ಟಗಳನ್ನ ದೂರ ಮಾಡಿ ವೃಷಭಾವತಿ ನೀರನ್ನ ಹೋರಾಡಿಸೋಂಥ ಶಕ್ತಿ ಕೊಡ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿದೀನಿ. ನಾನು ನನ್ನ ತಾಲೂಕಿನ ಜನತೆ ಮತ್ತು ನನ್ನ ಸ್ನೇಹಿತರಲ್ಲಿ ಮನವಿ ಮಾಡೋದೇನಪ್ಪ ಅಂದ್ರೆ, ಅದೇನಾದ್ರು ಕೂಡ ಸಕ್ಸಸ್ ಆಗಿ ಸಕ್ಸಸ್ಫುಲ್ ಆದ್ರೆ ನಾವು ನೆಲಮಂಗಲ ತಾಲೂಕಿಂದ ಸಾವಿರಾರು ಜನ ಇಲ್ಲಿಗೆ ಪಾದಯಾತ್ರೆ ಬರಬೇಕು. ಆ ಭಗವಂತನ ಪಾದಯಾತ್ರೆ ಬರೋ ಮುಖಾಂತರ ಆ ವೃಷಭಾವತಿಗೆ ಯಾವ ರೀತಿ ಆ ಭಗವಂತ ನಮಗೆ ಶಕ್ತಿ ತುಂಬೋನೆ, ಆ ಶಕ್ತಿನ ನಾವು ಅಲ್ಲಿ ಅದನ್ನ ಹೋರಾಟ ಮಾಡೋಕ್ಕಾಗ್ಲಿ, ಮತ್ತೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಹೋರಾಟ ಮಾಡ್ಸೋಕ್ಕಾಗ್ಲಿ, ಆ ಯಾವುದೇ ಕಾರಣಕ್ಕೂ ಕೂಡ ಶಾಸಕರು ಕೂಡ ಭಗವಂತ ಒಳ್ಳೆ ಬುದ್ಧಿ ಕೊಡ್ಲಿ, ಆ ನೀರನ್ನ ತರಲೇ ತರಬಾರ್ದು, ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿಗೆ ಬಿಡ್ಲೇಬಾರ್ದು ಅಂತೇಳಿ ನಾವೇನು ಹೋರಾಟ ಮಾಡ್ತಾ ಇದೀವಿ ಅದು ಮನವರಿಕೆ ಆಗಂತ ಕೆಲಸ ಶಾಸಕರಿಗಾಗ್ಲಿ. ನಾನು ದೇವಸ್ಥಾನ ಸನ್ನಿಧಿಯಲ್ಲಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ವೈಯಕ್ತಿಕವಾಗಿ ಯಾರನ್ನೂ ಕೂಡ ನಾನು ಬಿಂಬಿಸಲಿಕ್ಕೆ ಹೋಗಲ್ಲ. ನನ್ನ ಆಸೆ ಇಷ್ಟೇ, ಆ ಕೊಳಚೆ ನೀರು ತರೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ಹಲವಾರು ರೀತಿಯ ಸಮಸ್ಯೆಗಳು ಕಾಡ್ತಾ ಅಂತ ನನಗೆ ಗೊತ್ತಿರತಕ್ಕಂಥ ವಿಚಾರದಿಂದ ನನ್ನೆಲ್ಲ ಆಸೆಗಳನ್ನ ಬದಿಗೊಟ್ಟು ಇವತ್ತು ನನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು, ವೃಷಭಾವತಿ ಎಂಬ ಹೆಸರಲ್ಲಿ ಬರ್ತಾ ಇರ್ತಕ್ಕಂಥ ಕೊಳಚೆ ನೀರು ನಮ್ಮ ತಾಲೂಕಿಗೆ ಬರದಲೇ ಇರಲಿ ಅಂತಕ್ಕಂಥ ಮಾತನ್ನ ಕೇಳಲಿಕ್ಕೆ ಬಯಸ್ತೀನಿ. ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿಯಾದ್ರೂ ಕೂಡ ಅದು ನಮ್ಮ ತಾಲೂಕಿಗೆ ಬರ್ಲಿಲ್ಲ, ಬರಲ್ಲ ಅಂತಕ್ಕಂಥ ಒಂದು ಮಾಹಿತಿ ಸಿಕ್ಕಿದ್ರೆ ಸಾಕು, ನಾವು ಅಲ್ಲಿಂದನೂ ಕೂಡ ಪಾದಯಾತ್ರೆ ಮಾಡ್ಕೊಂಡು ಈ ತಾಲೂಕಿಗೆ ಇಲ್ಲಿ ಬಂದು ಭಕ್ತ ಈ ತಾಲೂಕಿನಿಂದ ಪಾದಯಾತ್ರೆ ಮಾಡ್ಕೊಂಡ್ ಬಂದು ಆ ಭಗವಂತನ ದರ್ಶನ ಮಾಡೋಂಥ ಕೆಲಸ ಮಾಡ್ತೀವಿ. ಸುಮಾರು ಸಾವಿರಾರು ಜನ ಈ ಕ್ಷೇತ್ರಕ್ಕೆ ಬಂದು ಆ ಭಗವಂತನಲ್ಲಿ ನಾವು ಮ- ಮನವಿ ಮಾಡ್ತೀವಿ. ಆ ನೀರನ್ನು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ಬೇಡ ಅಂತಕ್ಕಂಥದ್ದು ನನ್ನ ಹೋರಾಟ. ಆ ಹೋರಾಟಕ್ಕೆ ಭಗವಂತ ನನ್ನ ಶಕ್ತಿ ಕೊಡ್ಲಿ. ಇವತ್ತು ನನ್ಗೆ ಯಾರ್ಯಾರು ಶುಭ ಕೋರಿದ್ರಿ, ನಿಮ್ಮೆಲ್ಲರ ಆರೈಕೆ ಆಶೀರ್ವಾದ ಒಂದೇ ನಾನು ಕೇಳ್ತಕ್ಕಂಥದ್ದು. ವೃಷಭಾವತಿ ನೀರಿನ ವಿಚಾರವಾಗಿ ನೀವೆಲ್ಲರೂ ಕೂಡ ಹೋರಾಟ ಮಾಡ್ಬೇಕಾಗ್ತದೆ, ಎಲ್ಲರೂ ಕೂಡ ಸಹಕಾರ ಮಾಡ್ಬೇಕಾಗ್ತದೆ. ಆ ಯಾರ್ಯಾರು ವೃಷಭಾವತಿ ನೀರು ಹೋರಾಟ ಮಾಡ್ತಾವ್ರೆ ಅವರೆಲ್ಲರಿಗೂ ಕೂಡ ಮಾದೇಶ್ವರ ಶಕ್ತಿ ಕೊಡ್ಲಿ, ಅದನ್ನ ಹಿಮ್ಮೆಡ್ಸಂತ ಶಕ್ತಿ ಕೊಡ್ಲಿ. ಆ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಜನತೆಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡಿ, ಇವತ್ತು ಯಾರ್ಯಾರು ನನ್ನ ಸ್ನೇಹಿತರುಗಳು ಮತ್ತೆ ನನ್ನ ತಂದೆ ತಾಯಿ ಆಶೀರ್ವಾದದಿಂದ ಇವತ್ತು ಎಲ್ಲರ ಸಹಕಾರದಿಂದಲೂ ಕೂಡ ಮಾದೇಶ್ವರ ದರ್ಶನ ಮಾಡಿದ್ದೀನಿ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನನ್ನ ಜೊತೆ ಬಂದಿರತಕ್ಕಂಥ ಸ್ನೇಹಿತರಿಗೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಯಾರ್ಯಾರು ಶುಭ ಕೋರಿದ್ರಿ ಅವ್ರಿಗೆ ಮತ್ತು ನನ್ನ ತಾಲೂಕಿನ ಜನತೆಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ವೃಷಭಾವತಿ ಹೋರಾಟಕ್ಕೆ, ವೃಷಭಾವತಿ ಹೋರಾಟಕ್ಕೆ, ವೃಷಭಾವತಿ ಹೋರಾಟಕ್ಕೆ.